ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವೀಡಿಯೋಗೆ welcome. ಇವ ನಿನ್ನೆ ನಮ್ಮ ಬ್ರದರ್ ಬಂದಿರೋ, ಇವತ್ತೇನು ಅಮ್ಮಂಗೆ ಗಿಫ್ಟ್ ಕೊಡಿಸ್ತೀನಿ ಅಂದಿದ್ದ, ಅದಕ್ಕೆ ಮೈಸೂರು ಕರ್ಕೊ ಹೋಗ್ತಿದ್ದೀನಿ. ಬನ್ನಿ ಮೈಸೂರಿಗೆ ಹೋಯ್ತಾ ಸಿಗೋದ. ಹಂಗೆ ಬಂದ ಮೈಸೂರಿಗೆ ಫುಲ್ ಟ್ರಾಫಿಕ್ ಇತ್ತು. ಟ್ರಾಫಿಕ್ ಎಲ್ಲ ಮುಗಿಸ್ಕೊಂಡು ಅಣ್ಣ ಎಲ್ಲಿಗೆ ಕರ್ಕೊ ಹೋಗ್ತಿದ್ದಾನೆ ನೋಡೋದ. ಇವತ್ತು ಬಸವ ಜಯಂತಿ ಅಲ್ವಾ, ಅದಕ್ಕೋಸ್ಕರ ಫುಲ್ ಟ್ರಾಫಿಕ್ ಇತ್ತು. ಬನ್ನಿ ಹೋಯ್ತಾ ಏನಾಗದ ನೋಡೋಣ. ಸಬರ್ ಬಸ್ ಸ್ಟ್ಯಾಂಡ್ ನೋಡ್ಕೊಂಡು ಯೂ ಟರ್ನ್ ತಗೋಬೇಕು. ಯೂ ಟರ್ನ್ ತಗೊಂಡು ಹೋಗ್ತಾ ಇದೀವಿ. ನಮ್ಮ ಬ್ರದರು ಭೀಮಾ ಜ್ಯುವೆಲರ್ಸ್ ಕರ್ಕೊಬಂದ. ಒಳಗಡೆ ಹೋಗಿ ಅಮ್ಮಂಗೆ ಏನು ಗಿಫ್ಟ್ ಕೊಡ್ತಾನೆ ನೋಡೋದ.
ನೋಡಿ ಜಾಗ.
ಪಾರ್ಕಿಂಗ್ ಬಂತು, ಕಾರ್ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋಗೋದ. ಒಳಗಡೆ ಬಂದು ಬಸವ ಜಯಂತಿ ಪ್ರಯುಕ್ತ ಫುಲ್ ಕ್ರೌಡ್ ಇತ್ತು ಜನ. ನಮ್ಮ ಬ್ರದರ್ ಏನು ಕೊಡಿಸ್ತಾರೆ ನೋಡೋದ. ನಮ್ಮ ಬ್ರದರ್ಗೆ ಗೊತ್ತಿರೋರು ಒಬ್ರು ಕರ್ಕೊಬಂದ, ಇವಾಗ ತೋರಿಸ್ತಾ ಇದ್ದಾರೆ. ನಮ್ಮ ಅಮ್ಮಂಗೆ ವಾಲೆ ಬೇಕಾಗಿತ್ತಂತೆ, ತಗೊಂಡ್ರು. ಅಮ್ಮಂಗೆ ವಾಲೆ ಕೊಡಿಸ್ತಾ ಇವಾಗ ಕಾರ್ ಹತ್ರ ಹೋಗೋದ ಬನ್ನಿ. ನೆಕ್ಸ್ಟ್ ಏನಂತ ಪ್ಲ್ಯಾನ್ ಮಾಡೋದ. ಎಲ್ಲ ಮುಗಿಸ್ಕೊಂಡು ಇವಾಗ ಊರಿಗೆ ಹೋಗ್ತಾ ಇದ್ದೀನಿ. ಹೋಗೋದ ಏನಾಗುತ್ತೆ ನೋಡೋದ ಬನ್ನಿ.
ಇದು ಹಾಯಾಗಿದೆ ನೂರು ಕನಸಿಗೆ.
ಮೈಸೂರಿಂದ ಬಂದು ಈ ವಿಡಿಯೋ ಇಷ್ಟ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವ ಥರ ಐತೆ ವಾಲೆ ನಮ್ಮ ಅಮ್ಮಂದು ಅಂತ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ಬಾಯ್.